ಆಸ್ಟ್ರೋಯೋಗಿ ಮೊದಲ ಜ್ಯೋತಿಷ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಆಚಾರ್ಯ ಶೆಟ್ಟಿ. ಆಸ್ಟ್ರೋಯೋಗಿನಲ್ಲಿ ಸಂಖ್ಯಾಶಾಸ್ತ್ರ ಮತ್ತು ಜ್ಯೋತಿಷಶಾಸ್ತ್ರ ವಿಭಾಗದಲ್ಲಿ ಸೇವೆಯನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಈವಾಗ ನಾವು ಮಾರ್ಚ್ 2024ರಲ್ಲಿ ಏನು ವಿಶೇಷತೆಗಳಿದೆ, ದ್ವಾದಶ ರಾಶಿಗಳ ಮೇಲೆ ಫಲಾಫಲಗಳು ಹೇಗಿದೆ, ಯಾವ ರಾಶಿಗೆ ಶುಭ ಫಲಗಳಿದೆ, ಯಾವ ರಾಶಿಗೆ ಅಶುಭ ಫಲಗಳಿದೆ, ಮಾರ್ಚ್ ತಿಂಗಳಲ್ಲಿ ಬರುವಂಥ ಮಹಾಶಿವರಾತ್ರಿ ಮತ್ತು ಚಂದ್ರಗ್ರಹಣವು ಸಂಭವಿಸಲಿದೆ, ಇವೆಲ್ಲವ ಪ್ರಭಾವಗಳು ದ್ವಾದಶ ರಾಶಿಗಳ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ ಅನ್ನೋದನ್ನು ಈ ದಿವಸ ನಾವು ನೋಡೋಣ. ವೀಕ್ಷಕರೇ, ಈಗ ನಾವು ಮಾರ್ಚ್ 2024 ಸಿಂಹ ರಾಶಿಯವರಿಗೆ ಹೇಗಿರುತ್ತೆ, ಸಿಂಹರಾಶಿ ಮತ್ತು ಸಿಂಹ ಲಗ್ನದಲ್ಲಿ ಹುಟ್ಟಿದಂಥವರಿಗೆ ಏನು ವಿಶೇಷ ಫಲಾಫಲಗಳಿದೆ ಅನ್ನೋದನ್ನು ವಿವರವಾಗಿ ನೋಡೋಣ. ಈ ರಾಶಿಯವರಿಗೆ ಈ ತಿಂಗಳು ಬಹಳ ಅದ್ಭುತವಾಗಿದೆ. ಈ ರಾಶಿಯವರಿಗೆ ಈ ತಿಂಗಳು ಎಲ್ಲ ಕ್ಷೇತ್ರದಲ್ಲಿರುವಂಥವ್ರು, ವಿದ್ಯಾರ್ಥಿಗಳಿರ್ಬೋದು, ಮಹಿಳೆಯಸ್ಥ ಉದ್ಯೋಗಸ್ಥ ಮಹಿಳೆಯರಿರ್ಬೋದು, ವಿದೇಶದಲ್ಲಿ ಕೆಲಸ ಮಾಡುವಂಥವ್ರು ಇರ್ಬೋದು, ಅಥವಾ ಸ್ವಂತ ಉದ್ಯೋಗಗಳನ್ನು ಮಾಡುವಂಥ ವೈದ್ಯಕೀಯ ಕ್ಷೇತ್ರದಲ್ಲಿರ್ಬೋದು, ವಿಶೇಷವಾಗಿ ರಾಜಕೀಯ ಕ್ಷೇತ್ರದಲ್ಲಿರ್ಬೋದು, ಇಂಥವರಿಗೆಲ್ಲ ಶುಭ ಫಲಗಳು ಹೆಚ್ಚಾಗಿರುತ್ತೆ. ಸಿಂಹರಾಶಿಯವರಿಗೆ ತಿಂಗಳ ಆರಂಭದಲ್ಲಿ ರಾಶಿಯ ಅಧಿಪತಿ ಸೂರ್ಯನು ಶನಿಯೊಂದಿಗೆ ಏಳನೇ ಮನೆಯಲ್ಲಿರುವುದರಿಂದ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಮಟ್ಟಿಗೆ ಕಠಿಣ ಪರಿಶ್ರಮ, ಸ್ವಲ್ಪ ಮಟ್ಟಿಗೆ ಪರಿಶ್ರಮ ಪಡುವಂಥ ಸಂದರ್ಭ ಬರುತ್ತೆ. ಆದರೆ ಅದರ ಒಂದು ಫಲಿತಾಂಶ ಏನಿದೆಯಲ್ಲ, ಒಂದು ಅದ್ಭುತವಾದಂಥ ಫಲಿತಾಂಶವನ್ನು ತಿಂಗಳ ಕೊನೆಯಲ್ಲಿ ನೀವು ನೋಡ್ಬೋದು. ಹೆಚ್ಚಾಗಿ ಪರಿಶ್ರಮವನ್ನು ಈ ಸಂಯೋಗ ಸೂರ್ಯ ಮತ್ತು ಶನಿಯ ಸಂಯೋಗ ನಿಮಗೆ ಹೆಚ್ಚು ಪರಿಶ್ರಮವನ್ನು ನೀಡುತ್ತೆ. ಆದರೆ ತಿಂಗಳ ಕೊನೆಯಲ್ಲಿ ಅದರ ಒಂದು ಉತ್ತಮ ಫಲಿತಾಂಶಗಳನ್ನು ನೀವು ನೋಡಬಹುದು. ವ್ಯಾಪಾರಸ್ಥರಿಗೆ ತಿಂಗಳ ಆರಂಭದಲ್ಲಿ ಏರುಪೇರುಗಳು ಉಂಟಾಗುವ ಸಾಧ್ಯತೆ ಇದೆ. ವ್ಯಾಪಾರಸ್ಥರಿಗೆ ಅಂದರೆ ಸಣ್ಣ ಪ್ರಮಾಣದ ವ್ಯಾಪಾರಸ್ಥರಿಗೆ ಈ ತಿಂಗಳು ಅತಿ ಹೆಚ್ಚು ಏರುಪೇರುಗಳಾಗುವಂಥದ್ದಿರುತ್ತೆ. ಉದ್ಯೋಗದಲ್ಲಿ ಒಂದು ದಿವಸ ನಿಮಗೆ ಲಾಭವಾಗ್ಬೋದು, ಒಂದು ದಿವಸ ನಿಮಗೆ ಲಾಭ ಇಲ್ಲದೇ ಇರಬಹುದು. ಒಂದು ಸಾಧಾರಣವಂತ ಒಂದು ವ್ಯಾಪಾರದ ಉದ್ಯೋಗ ನಡೆಯುತ್ತೆ ಅಂತ ಹೇಳ್ತೇನೆ. ಮತ್ತು ಮಾರ್ಚ್ 15ರಿಂದ ಮಂಗಳನು ಏಳನೇ ಮನೆಗೆ ಪ್ರವೇಶಿಸುತ್ತಾನೆ ಮತ್ತು ಎರಡನೇ ಮನೆಯ ಮೇಲೆ ಹೆಚ್ಚು ದೃಷ್ಟಿ ಇರುವುದರಿಂದ ಕೌಟುಂಬಿಕ ಕಲಹಗಳು ಉಂಟಾಗುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಸಿಂಹರಾಶಿಯವರು ಗಮನವಿಟ್ಟು ಕೇಳಿ, ಕೌಟುಂಬಿಕ ಕಲಹಗಳು ಹೆಚ್ಚಾಗಿ ಕಂಡುಬರುತ್ತೆ. ಯಾಕಂದರೆ ಕೋಪ ಜಾಸ್ತಿ ಸಿಂಹರಾಶಿಯವರಿಗೆ ಅತಿಯಾಗಿ ಕೋಪ ಬರುತ್ತೆ. ಆಮೇಲೆ ಒಂದು ಪೇಷನ್ಸ್ ಲೆವೆಲ್, ತಾಳ್ಮೆ ಕಡಿಮೆ ಇರೋದ್ರಿಂದ ಹೆಚ್ಚಾಗಿ ಕೌಟುಂಬಿಕ ಕಲಹಗಳು ಆಗುವಂಥ ಸಂದರ್ಭ ಇರುತ್ತೆ. ಮತ್ತು ಆರ್ಥಿಕ ದೃಷ್ಟಿಕೋನದಿಂದ ಈ ತಿಂಗಳು ಆರ್ಥಿಕ ದೃಷ್ಟಿಕೋನದಿಂದ ಎಲ್ಲ ಕ್ಷೇತ್ರದಲ್ಲಿರೋರಿಗೆ ನಾನು ಹೇಳಿದೆ, ಪರಿಶ್ರಮದ ಒಂದು ಫಲ ತಿಂಗಳ ಕೊನೆಯಲ್ಲಿ ಒಂದು ಉತ್ತಮವಾಗಿರುತ್ತದೆ ಅಂತ ಹೇಳಿದೆ, ಹೌದಾ? ಅದೇ ರೀತಿಯಾಗಿ ಆರ್ಥಿಕ ದೃಷ್ಟಿಕೋನವು ತಿಂಗಳ ಕೊನೆಯಲ್ಲಿ ಒಂದು ಉತ್ತಮವಾದಂಥ ರೀತಿಯಲ್ಲಿ ನಿಮಗೆ ಫಲಿತಾಂಶಗಳನ್ನು ನೀಡುತ್ತೆ. ಆದರೆ ತಿಂಗಳ ಮೊದಲಾರ್ಧದಲ್ಲಿ ಹೆಚ್ಚು ಪರಿಶ್ರಮವನ್ನು ಪಡಬೇಕಾಗತ್ತೆ. ದ್ವಿತೀಯಾರ್ಧದಲ್ಲಿ ನೀವು ಪರಿಶ್ರಮಕ್ಕೆ ತಕ್ಕಂಥ ಒಂದು ಶುಭ ಫಲ ಸೂಚನೆಗಳನ್ನು ನೋಡ್ತೀರಾ. ಅದೇ ರೀತಿ ಲಾಭದಾಯಕವಾದ ಉದ್ಯೋಗಗಳಲ್ಲಿ ಲಾಭನೂ ನಿಮಗೆ ಹೆಚ್ಚಾಗಿ ಸಿಗತ್ತೆ. ಅತಿಯಾಗಿ ವಿನಾಕಾರಣ ಖರ್ಚುಗಳು ಆಗುವಂಥದ್ದು. ಇನ್ನೊಂದು ಕೌಟುಂಬಿಕವಾಗಿ ಹೆಚ್ಚು ನಾ ಹೇಳಿದೆ, ಕೌಟುಂಬಿಕ ಕಲಹಗಳು ಹೆಚ್ಚಾಗಿ ಬರೋದ್ರಿಂದ ಕೌಟುಂಬಿಕ ವಿಚಾರದಲ್ಲಿಯೂ ಸಹ ಆರೋಗ್ಯ ಸಮಸ್ಯೆಗಳನ್ನು ನೀವು ನೋಡಬಹುದು. ಈ ತಿಂಗಳು ಕೌಟುಂಬಿಕ ವಿಚಾರವಾಗಿ ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗಿ ಬರುತ್ತೆ. ವಿನಾಕಾರಣ ವೈದ್ಯಕೀಯ ಖರ್ಚುಗಳು ಬರುವಂಥದ್ದು, ವಿನಾಕಾರಣ ವೈದ್ಯಕೀಯ ಖರ್ಚುಗಳು ಬರುವಂಥದ್ದು ಈ ತಿಂಗಳಲ್ಲಿ ಇರುತ್ತೆ. ಒಟ್ಟಾರೆಯಾಗಿ ಸಿಂಹರಾಶಿಯವರು ನೋಡಬೇಕಾದ್ರೆ ಅದ್ಭುತ ಇದೆ. ಮೊದಲಾರ್ಧದಲ್ಲಿ, ತಿಂಗಳ ಮೊದಲಾರ್ಧದಲ್ಲಿ ಒಂದು ಹೆಚ್ಚು ಪರಿಶ್ರಮವನ್ನು ಪಡಬೇಕಾದಂಥ ಸಂದರ್ಭನೂ ಇರುತ್ತೆ. ದ್ವಿತೀಯಾರ್ಧದಲ್ಲಿ ಅದರದ ಒಂದು ಉತ್ತಮ ಫಲಿತಾಂಶಗಳನ್ನು ನೀವು ನೋಡಬಹುದು. ಒಟ್ಟಾರೆ ಎಲ್ಲ ರೀತಿಯಿಂದನೂ ಸಿಂಹರಾಶಿಯವರಿಗೆ ಒಳ್ಳೆಯದಾಗಲಿ. ಪರಿಹಾರವನ್ನು ಸೂಚಿಸ್ತೇನೆ. ಭಾನುವಾರ ಸೂರ್ಯದೇವರಿಗೆ ಆರ್ಘ್ಯವನ್ನು ಅರ್ಪಿಸಿ. ಈ ತಿಂಗಳಲ್ಲಿ ಬರುವಂಥ ಪ್ರತಿ ಭಾನುವಾರ ಸೂರ್ಯನಿಗೆ ಆರ್ಘ್ಯವನ್ನು ಅರ್ಪಿಸಿ ಮತ್ತು ಸೂರ್ಯ ಗಾಯತ್ರಿ ಮಂತ್ರಗಳನ್ನು ಪಠಣೆಯನ್ನು ಮಾಡುವುದರಿಂದ ಶುಭ ಫಲಗಳಿರುತ್ತೆ. ಮತ್ತು ಇದು ಯಾವಾಗ ಸೂರ್ಯೋದಯದ ಸಮಯದಲ್ಲಿ, ಅಂದರೆ ಬೆಳಗ್ಗೆ 7 ಗಂಟೆ ಒಳಗಡೆ ಈ ಸೂರ್ಯನಿಗೆ ಆರ್ಘ್ಯವನ್ನು ಅರ್ಪಿಸಿ ಸೂರ್ಯ ಗಾಯತ್ರಿ ಮಂತ್ರವನ್ನು ಕನಿಷ್ಠ ಪಕ್ಷ ಒಂದು 54 ಬಾರಿ ಆದರೂ ಪಠನೆ ಮಾಡುವುದರಿಂದ ನಿಮಗೆ ಶುಭ ಫಲಗಳು ಹೆಚ್ಚಾಗಿ ಇರುತ್ತೆ. ಶುಭವಾಗಲಿ ವೀಕ್ಷಕರೇ. ಇವಾಗ ನಾವು ದ್ವಾದಶ ರಾಶಿಗಳ ಫಲಾಫಲಗಳನ್ನು ನೋಡಿದ್ದೇವೆ. ಎಲ್ಲ ರೀತಿಯಿಂದಲೂ 12 ರಾಶಿಯವರಿಗೂ ದೇವರ ಕೃಪೆ ಇರಲಿ, ಸದಾ ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ನಾನು ಹಾರೈಸುತ್ತೇನೆ. ಇದೇ ರೀತಿಯಾಗಿ ನಮ್ಮ ದ್ವಾದಶ ರಾಶಿಗಳ ಫಲ ಮತ್ತು ರಾಶಿ ಚಕ್ರದ ಒಂದು ಭವಿಷ್ಯವಾಣಿಯನ್ನು ತಿಳಿದುಕೊಳ್ಳಲು ಆಸ್ಟ್ರೋಯೋಗಿ ಆ್ಯಪನ್ನು ಡೌನ್ಲೋಡ್ ಮಾಡಿ. ನನ್ನ ಹೆಸರು ಆಚಾರ್ಯ ಶಕ್ತಿ ಅಂತ. ಸಂಖ್ಯಾಶಾಸ್ತ್ರ ಮತ್ತು ಜ್ಯೋತಿಷ್ಶಾಸ್ತ್ರ ವಿಭಾಗದಲ್ಲಿ ನಾನು ಇಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಆಸ್ಟ್ರೋಯೋಗಿ ಆ್ಯಪಲ್ಲಿ ನಿಮಗೆ ಆದಷ್ಟು ಎಲ್ಲ ರೀತಿಯಿಂದಲೂ ನಿಮ್ಮ ಮಾಹಿತಿಗಳೆಲ್ಲ ಗುಪ್ತವಾಗಿರುತ್ತದೆ. ಇದರಲ್ಲಿ ನೀವು ಸಂದರ್ಶಗಳನ್ನು ಪಡೆಯೋದರಿಂದ ನಿಮಗೆ ಒಂದು ಒಳ್ಳೆಯ ಪರಿಹಾರಗಳು ಸಿಗುತ್ತದೆ. ಹೀಗಾಗಿ ಆಸ್ಟ್ರೋಯೋಗಿ ಆ್ಯಪ್ನ ಡೌನ್ಲೋಡ್ ಮಾಡಿ, ನಮ್ಮ Astroyogi Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಮುಂಬರುವ ಎಲ್ಲ ರೀತಿಯ ಒಂದು ಮಾಹಿತಿಗಳು ಮತ್ತು ನಮ್ಮ ಎಲ್ಲ ರೀತಿಯ ವಿಡಿಯೋಗಳ ಒಂದು ನೋಟಿಫಿಕೇಷನ್ ನಿಮಗೆ ಮುಂಚಿತವಾಗಿ ಸಿಗುತ್ತೆ. ಅದರಿಂದ ನಿಮ್ಮ ಜೀವನಕ್ಕೆ ಬರುವಂಥ ಅಡೆತಡೆಗಳಿಗೆ, ಬರುವಂಥ ಎಲ್ಲ ಸಮಸ್ಯೆಗಳಿಗೆ ಒಂದು ಪರಿಹಾರವನ್ನು ನೀವು ಕೇಳಿಕೊಳ್ಳಬಹುದು. ಧನ್ಯವಾದಗಳು.
ಆಸ್ಟ್ರೋಯೋಗಿ ಮೊದಲ ಜ್ಯೋತಿಷ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.